ಯಾಕೆ ಅಂತಂದ್ರೆ ಮಾದಿಗರು ಅಂದ್ರೆ ಕೀಳು, ಮಾದಿಗರು ಅಂತಂದ್ರೆ ಕೆಲ್ಸಕ್ಕೆ ಬರ್ದವರು, ನಾವ್ ಹೇಳ್ದಂಗೆ ಕೇಳೋರು, ಜೀತದಾಳುಗಳು, ಹಿಂಗ್ ಅನ್ಕೊಂಡ್ಬಿಟ್ಟವ್ರು ಎಲ್ರು, ಹೌದಲ್ವಾ? ಆದ್ರೆ ಇವಾಗ ನಿಮ್ ಜಾತಿ ಕೇಳೋದಕ್ಕೆ ನಿಮ್ ಮನೆಗೆ ಬರ್ಕಳಕ್ ಬರ್ತಾರೆ. ಇವಾಗ ಒಳ ಮೀಸಲಾತಿ ಕೊಡ್ಬೇಕು ಅಂತಂದ್ರೆ ನಿಮ್ ಜಾತಿ ಬೇಕು. ನೀವು S C A K A D ಆ ಥರದ್ದೇನಾರು ಬರ್ಸಿದ್ರೆ ನಿಮ್ಗೆ ಒಳ ಮೀಸಲಾತಿ ಸಿಗಲ್ಲ. ನಿಮ್ಗೆ ಮಾದಿಗರು ಅಂತ ಹೇಳ್ಕೊಳ್ಳೋದಕ್ಕೇನೆ ಹಿಂಜರಿಕೆ ಇದ್ರೆ ಅವ್ರು ಬಂದಾಗ ಅದನ್ನೇ ಚಾನ್ಸ್ ತಗೊಂಡು ಮಾದಿಗರು ಅಂತ ಬರ್ಸ್ಬೇಡಿ, ಎಸ್ ಸಿ ಅಂತ ಬರ್ಸ್ಬೇಡಿ ಸಾಕು ಅಂತ ಬರ್ಕೊಂಡು ಹೊರಟೋಗ್ತಾರೆ. ಅವಾಗ ನಿಮ್ಗೆ ಏನಾಗ್ತದೆ, ನಿಮ್ ಜಾತಿ ಸರ್ಟಿಫಿಕೇಟ್ ಸಿಗಲ್ಲ. ಜಾತಿ ಸರ್ಟಿಫಿಕೇಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ ಮಕ್ಳಿದಾವಲ್ಲ ಅವ್ರಿಗೆ ಸ್ಕೂಲ್ಗೆ ಅಡ್ಮಿಷನ್ ಇಲ್ಲ. ಜಾತಿ ಮೇಲೆ ಇವಾಗೆಲ್ಲ ಈ ಚಿಕ್ಕ ಚಿಕ್ಕ ಮಕ್ಳ ಕೈಲಿ ಜೈ ಮಾದಿಗ ಅಂತ ಯಾಕೆ ಹೇಳಿಸ್ತೀರಾ ನೀವು ಅಂತ ಕೇಳೋರೆಲ್ರು. ಬಹಳ ಬುದ್ಧಿವಂತರು, ಓದ್ದೋರು, ತಿಳುವಳಿಕೆ ಇರೋರು. ಏನ್ರಿ ಸಣ್ಣ ಸಣ್ಣ ಮಕ್ಳ ಕೈಲಿ ಜೈ ಮಾದಿಗ ಅಂತ ಅನ್ಸ್ಕೊಂಡು ಹೋಗ್ತಾ ಇದೀರಾ, ಏನ್ ಹೇಳಕ್ ಕೊಟ್ಟಿದ್ದೀರಾ ನೀವು ಅಂತ. ಹುಟ್ಟಿದ ಜಾತಿ ಹೇಳೋದು ಅವಮಾನ ನಮ್ಮ ಮಕ್ಕಳು. ಆ ಅದೇ ಬ್ರಾಹ್ಮಣರ ಜಾತಿಯಲ್ಲಿ ಮಕ್ಳು ಹುಟ್ಟಿದ್ರೆ ಏನಂತ ಬರೀತಾರೆ? ರಾಮಶಾಸ್ತ್ರಿ ಅಂತ ಇಕ್ಕಲ್ವಾ? ನಮ್ಮ ಮಕ್ಳಿಗೆ ಯಾಕೆ ಇಕ್ಬಾರ್ದು? ನಮ್ಮ ಮಕ್ಕಳು ಧೈರ್ಯವಾಗಿ ಜೈ ಮಾದಿಗ ಅಂತ ಹೇಳಿದ್ರೆ, ಈ ನಾಚಿಕೆ ಪಡ್ತಾ ಇದಾರಲ್ಲ ಜೈ ಮಾದಿಗ ಅಂತ ಹೇಳ್ಕೊಳ್ಳೋದಕ್ಕೆ ವಿದ್ಯಾವಂತರು, ಆಮೇಲೆ ಸರ್ಕಾರಿ ನೌಕರರು, ಯೂನಿವರ್ಸಿಟಿಗಳಲ್ಲಿ ಕಲಿಯೋರು, ಅವ್ರಿಗೆ ನಾಚಿಕೆ ಆಗ್ತದೆ. ಮಕ್ಕಳೇ ಹೇಳ್ತಾವ್ರೆ ನನಗೇನ್ ಬಂದ ದಾಡಿ ನಾನು ಹೇಳ್ಬೇಕು ಅಂತ ಹೇಳ್ತಾರೆ. ಅವಾಗ ನಿಮ್ ಜಾತಿ ಬರ್ಕೊಳಕ್ ಮನೆಗೆ ಬರ್ತಾರಲ್ಲ, ಅವ್ರು ನಿಮ್ಗೆ ಮೋಸ ಮಾಡಕ್ಕಾಗಲ್ಲ. ಎಸ್ ಸಿ ಸಿ ಅಂತ ಬರ್ಸ್ಕೊಂಡ್ರೆ ಯಾಕೆ ಎಸ್ ಸಿ ಬರೀರಿ, ನಾನು ಮಾದಿಗ ಬರ್ಕ ಮಾದಿಗ ಅಂತ ಬರ್ಸ್ಬೋದು.
ಕಾಂಗ್ರೆಸ್ಸಿನ ಕಳ್ಳಾಟ, ಬಿಜೆಪಿಯ ಬಂಡಾಟ,
ಕಾಂಗ್ರೆಸ್ಸಿನ ಕಳ್ಳಾಟ, ಬಿಜೆಪಿಯ ಬಂಡಾಟ,
ಕಾಂಗ್ರೆಸ್ಸಿನ ಕಳ್ಳಾಟ, ಬಿಜೆಪಿಯ ಬಂಡಾಟ,
ಕಾಂಗ್ರೆಸ್ಸಿನ ಕಳ್ಳಾಟ, ಬಿಜೆಪಿಯ ಬಂಡಾಟ,
ಜಾತ್ಯತೀತ ಪಕ್ಷದವರ ಪ್ರಣಾಳಿಕೆಯ ಸೋಗಿನಾಟ,
ಜಾತ್ಯತೀತ ಪಕ್ಷದವರ ಪ್ರಣಾಳಿಕೆ ಸೋಗಿನಾಟ,
ಸಾಮಾಜಿಕ ನ್ಯಾಯದ ಸಂವಿಧಾನ ವಿರೋಧಿಗಳು,
ಸಾಮಾಜಿಕ ನ್ಯಾಯದ ಸಂವಿಧಾನ ವಿರೋಧಿಗಳು,
ಸಂಧಾನ ಸಾಕು ನಮಗೆ ಸಂಘರ್ಷವ ಮಾಡುವಾರ
ಮಾಡಬೇಡವೋ ಮಾದಿಗಣ್ಣ ಕತ್ತವರ ನಂಬಬೇಡವೋ, ನಿಶ್ಚಯ ಮಾಡಬೇಡವೋ ಮಾದಿಗಣ್ಣ ಕತ್ತವರ ನಂಬಬೇಡವೋ.
ಮಾದಿಗ ನೀನೇ ಆದಿಗ,
ಓ ಮಾದಿಗ ನೀನೇ ಆದಿಗ,
ಶರಣರ ಶರಣಯ್ಯ ನೀನು, ಅರಳಯ್ಯನ ಮೊಮ್ಮಗ ನೀನು,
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 ನೀನು ಇಲ್ಲದ ಬದುಕು ಜನರಿಗೆಲ್ಲ ಧನ್ಯತೆ,
ನೀನು ಇಲ್ಲದ ಬದುಕು ಜನರಿಗೆಲ್ಲ ಧನ್ಯತೆ.
ಓ ಮಾದಿಗ ನೀನೇ ಆದಿಗ,
ಓ ಮಾದಿಗ ನೀನೇ ಆದಿಗ.
ಕಣ್ಣ ಎದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಕಣ್ಣ ಓ ಮಾದಿಗನ ಎದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಶತಮಾನಗಳಿಂದ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಕೊಳವೆ ನಿಂತು ಗರ್ಜಿಸಿ ಕೇಳು ಮೀಸಲಾತಿ. ಶತಮಾನಗಳಿಂದ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಕೊಳವೆ ನಿಂತು ಗರ್ಜಿಸಿ ಕೇಳುವ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದ ಜತವಾಗಲಿ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಕಲಿಯುಗ.
ಮಾದಿಗರಿಗೆ ಸಿಗಬೇಕಾಗಿರುವಂತಹ ನ್ಯಾಯಯುತವಾದಂತಹ ಹಕ್ಕು ಸಿಗಬೇಕು ಅನ್ನುವಂತಹ ಹೋರಾಟದ ರಥ ಇವತ್ತು ನಿಮ್ಮ ಊರಿಗೆ ಬಂದಿದೆ. ಆನೆಗೆ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿದ್ರೆ ನಿಮ್ಮೆಲ್ಲರಿಗೂ ಜೈ ಭೀಮ್. ಕೆಲವು ಸರಿ ಮಾದಿಗರು ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಸಂಕೋಚ ಪಡ್ತಾರೆ ಎಲ್ರು, ಹೌದಾ? ಹೌದಲ್ಲಮ್ಮ? ಮಾದಿಗರು ಅಂತ ಹೇಳ್ಕೊಳ್ಳೋಕೆ ಸಂಕೋಚ ಪಡ್ತಾರೆ. ಯಾಕೆ ಅಂತಂದ್ರೆ ಮಾದಿಗರು ಅಂದ್ರೆ ಕೀಳು, ಮಾದಿಗರು ಅಂತಂದ್ರೆ ಕೆಲ್ಸಕ್ಕೆ ಬರ್ದವ್ರು, ನಾವ್ ಹೇಳ್ದಂಗೆ ಕೇಳೋರು, ಜೀತದಾಳ್ಗಳು, ಹಿಂಗ್ ಅನ್ಕೊಂಡ್ಬಿಟ್ಟವ್ರು ಎಲ್ರು, ಹೌದಾ ಅಲ್ವಾ? ಆದ್ರೆ ಇವಾಗ ನಿಮ್ ಜಾತಿ ಕೇಳೋದಕ್ಕೆ ನಿಮ್ ಮನೆಗೆ ಬರ್ಕೊಳಕ್ ಬರ್ತಾರೆ. ಇವಾಗ ಒಳ ಮೀಸಲಾತಿ ಕೊಡ್ಬೇಕು ಅಂತಂದ್ರೆ ನಿಮ್ ಜಾತಿ ಬೇಕು. ನೀವು S C, A K, A D ಆ ತರದೇನ ಬರ್ಸಿದ್ರೆ ನಿಮ್ಗೆ ಒಳ ಮೀಸಲಾತಿ ಸಿಗಲ್ಲ. ನಿಮ್ಗೆ ಮಾದಿಗರು ಅಂತ ಹೇಳ್ಕೊಳ್ಳೋದಕ್ಕೇನೆ ಹಿಂಜರಿಕೆ ಇದ್ರೆ ಅವ್ರು ಬಂದಾಗ ಅದನ್ನೇ ಚಾನ್ಸ್ ತಗೊಂಡು ಮಾದಿಗರು ಅಂತ ಬರ್ಸ್ಬೇಡಿ, ಎಸ್ ಸಿ ಅಂತ ಬರ್ಸ್ಬೇಡಿ ಸಾಕು ಅಂತ ಬರ್ಕೊಂಡು ಹೊರಟೋಗ್ತಾರೆ. ಅವಾಗ ನಿಮ್ಗೆ ಏನಾಗ್ತದೆ? ನಿಮ್ ಜಾತಿ ಸರ್ಟಿಫಿಕೇಟ್ ಸಿಗಲ್ಲ. ಜಾತಿ ಸರ್ಟಿಫಿಕೇಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ ಮಕ್ಳಿದಾವಲ್ಲ ಅವ್ರಿಗೆ ಸ್ಕೂಲ್ಗೆ ಅಡ್ಮಿಷನ್ ಇಲ್ಲ. ಜಾತಿ ಮೇಲೆ ಇವಾಗೆಲ್ಲ ನಿಮಗೆ ಲೋನ್ ಅಪ್ಲೈ ಮಾಡ್ತಿರಲ್ಲ ನೀವು, ಈ ಸರ್ಕಾರಕ್ಕೆ ಲೋನ್ ಅಪ್ಲೈ ಮಾಡಿ ಇವಾಗೆಲ್ಲ ನೀವು ಸಂಘಗಳು ಮಾಡ್ಕೊಂಡಿರ್ತೀರಲ್ವಾ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಸಂಘಕ್ಕೆ ಸಾಲಕ್ಕೆ ಅರ್ಜಿ ಹಾಕಿ ಅಲಿಬೇಕು ಬ್ಯಾಂಕ್ಗೂ ಮನೆಗೂ. ಒಳ ಮೀಸಲಾತಿ ಜಾರಿ ಆದ್ರೆ ನೀವೇನಾದ್ರೂ ಉದ್ದಿಮೆಗಳನ್ನ ಮಾಡ್ತೀವಿ, ಹಸು ಸಾಕ್ತಿವಿ, ಕೋಳಿ ಸಾಕ್ತಿವಿ, ಕುರಿ ಸಾಕ್ತಿವಿ, ಅಥವಾ ಏನೋ ಒಂದು ಗುಡಿ ಕೈಗಾರಿಕೆ ಮಾಡ್ತೀವಿ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಆದ್ರೆ ಸರ್ಕಾರ ನಮಗೇ ಅಂತಾನೆ, ಮಾದಿಗರಿಗೆ ಅಂತಾನೆ ಒಂದಿಷ್ಟು ದೊಡ್ಡ ಮೊತ್ತದ ಹಣವನ್ನ ಇಡಬೇಕಾಗ್ತದೆ. ಅವಾಗ ನೀವ್ ಏನಾದ್ರು ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಇಲ್ಲ ಅಂದ್ರೆ ಸಾಲ ಕೊಡ್ಬೇಕು. ಹಂಗ್ ಕೊಡ್ಬೇಕು ಅಂತಂದ್ರೆ ನೀವು ಮಾದಿಗರು ಅಂತ ಪ್ರೂವ್ ಆಗ್ಬೇಕು. ಮಾದಿಗರು ಅಂತ ಪ್ರೂವ್ ಆಗ್ಬೇಕು ಅಂತಂದ್ರೆ ಸಮೀಕ್ಷೆಗೆ ನಿಮ್ ಮನೆಗೆ ಬಂದಾಗ ನೀವು ಮಾದಿಗರು ಅಂತ ಬರ್ಸ್ಬೇಕು. ಹಂಗ್ ಬರ್ಸುವಾಗ ಯಾವ ಹಿಂಜರಿಕೆನೂ ಇರಬಾರ್ದು, ಯಾವ ಅವಮಾನನೂ ಅಂತ ನೀವು ಅನ್ಕೋಬಾರ್ದು. ಆದ್ರೆ ಈಗ ಮಾದಿಗರು ಅಂದ್ರೆ ಅವಮಾನ ಅನ್ಕೊಳ್ಳುವಂತ ಪರಿಸ್ಥಿತಿ ಎಲ್ಲ ಕಡೆ ಇದೆ. ಅದನ್ನ ತೆಗಿಬೇಕು ಅಂತಂದ್ರೆ ನೀವು ಧೈರ್ಯವಾಗಿ ಮನಸ್ಫೂರ್ತಿಯಾಗಿ ಹೇಳ್ಬೇಕು, ಜೈ ಮಾದಿಗ, ಜೈ ಮಾದಿಗ. ನೀನ್ ಮಾತ್ರ ಬಾಯಿ ಬಿಡಲ್ಲ ಮಾದಿಗ.
ಸಂಕೋಚನಾ? ಇಲ್ಲೆಲ್ಲ ಅಣ್ತಂದಿರಲ್ವ ಇರೋದು, ಯಾರಿದ್ದಾರೆ ಸಂಕೋಚ ಪಡಕ್ಕೆ? ಹೇಳುವ ಒಂದ್ಸರಿ ಜೈ ಮಾದಿಗ. ಆ ನನ್ ಜೀವನ ಸಾರ್ಥಕ ಆಯ್ತು. ನೀವ್ ಹೇಳ್ರ ಜೈ ಮಾದಿಗ. ಈ ಚಿಕ್ಕ ಚಿಕ್ಕ ಮಕ್ಳ ಕೈಲಿ ಜೈ ಮಾದಿಗ ಅಂತ ಯಾಕೆ ಹೇಳಿಸ್ತೀರಾ ನೀವು ಅಂತ ಕೇಳೋರೆಲ್ರು. ಬಹಳ ಬುದ್ಧಿವಂತರು, ಓದ್ದೋರು, ತಿಳುವಳಿಕೆ ಇರೋರು. ಏನ್ರಿ ಸಣ್ಣ ಸಣ್ಣ ಮಕ್ಳ ಕೈಲಿ ಜೈ ಮಾದಿಗ ಅಂತ ಅನ್ಸ್ಕೊಂಡು ಹೋಗ್ತಾ ಇದೀರಾ, ಏನ್ ಹೇಳಕ್ ಹೊರಟಿದ್ದೀರಾ ನೀವು ಅಂತ. ಹುಟ್ಟಿದ ಜಾತಿ ಹೇಳೋದು ಅವಮಾನ ನಮ್ಮ ಮಕ್ಳು. ಆ ಅದೇ ಬ್ರಾಹ್ಮಣರ ಜಾತಿಯಲ್ಲಿ ಮಕ್ಳು ಹುಟ್ಟಿದ್ರೆ ಏನಂತ ಬರೀತಾರೆ? ರಾಮಶಾಸ್ತ್ರಿ ಅಂತ ಇಕ್ಕಲ್ವಾ? ನಮ್ಮ ಮಕ್ಳಿಗೆ ಯಾಕೆ ಇಕ್ಬಾರ್ದು? ನಮ್ಮ ಮಕ್ಕಳು ಧೈರ್ಯವಾಗಿ ಜೈ ಮಾದಿಗ ಅಂತ ಹೇಳಿದ್ರೆ, ಈ ನಾಚಿಕೆ ಪಡ್ತಾ ಇದಾರಲ್ಲ ಜೈ ಮಾದಿಗ ಅಂತ ಹೇಳ್ಕೊಳ್ಳೋದಕ್ಕೆ ವಿದ್ಯಾವಂತರು, ಆಮೇಲೆ ಸರ್ಕಾರಿ ನೌಕರರು, ಯೂನಿವರ್ಸಿಟಿಗಳಲ್ಲಿ ಕಲಿಯೋರು, ಅವ್ರಿಗೆ ನಾಚಿಕೆ ಆಗ್ತದೆ. ಮಕ್ಕಳೇ ಹೇಳ್ತಾವ್ರೆ ನನಗೇನ್ ಬಂದ ದಾಡಿ ನಾನು ಹೇಳ್ಬೇಕು ಅಂತ ಹೇಳ್ತಾರೆ. ಅವಾಗ ನಿಮ್ ಜಾತಿ ಬರ್ಕೊಳಕ್ ಮನೆಗೆ ಬರ್ತಾರಲ್ಲ, ಅವ್ರು ನಿಮ್ಗೆ ಮೋಸ ಮಾಡಕ್ಕಾಗಲ್ಲ. ಎಸ್ ಸಿ ಸಿ ಅಂತ ಬರ್ಸ್ಕೊಂಡ್ರೆ ಯಾಕೆ ಎಸ್ ಸಿ ಬರೀಲಿ, ನಾನು ಮಾದಿಗ ಬರ್ಕ ಮಾದಿಗ ಅಂತ ಬರ್ಸ್ಬೇಕು. ಅವ್ರು ಪೆನ್ಸಿಲ್ ಅಲ್ಲಿ ಬರ್ಕೊಳಕ್ ಹೋಗ್ತಾರೆ, ಬಿಡಬಾರ್ದು ನೀವು. ಪೆನ್ಸಿಲ್ ಅಲ್ಲಿ ಬರ್ಕೊಂಡ್ರೆ ಆಮೇಲೆ ಅಳಸ್ಬಿಟ್ಟು ಪೆನ್ ಅಲ್ಲಿ ಬೇರೆ ಜಾತಿ ಬರ್ಕೊಂಡು ಹೋಗ್ಬಿಡ್ತಾರೆ, ನಿಮಗೆ ಲಾಸ್ ಆಗ್ತದೆ. ಬಿಡ್ತೀರಾ ಹಂಗೆ? ನಿಮ್ ಮನೆಗೆ ಬಂದಾಗ ಪೆನ್ಸಿಲ್ ಅಲ್ಲಿ ಬರೆಯಕ್ ಬಿಡಬಾರ್ದು, ಪೆನ್ನಲ್ಲೇ ಬರ್ಸ್ಬೇಕು ನೀವು. ಮಾದಿಗ ಅಂತ ನೇರವಾಗಿ ಹೇಳ್ಬೇಕು, ಯಾವ ಮುಚ್ಚು ಮರೆನೂ ಇರಬಾರ್ದು. ನೀವು ಮಾದಿಗ ಅಂತ ಬರ್ಸಿದ್ರೆ ನಿಮ್ಮ ಮಕ್ಕಳಿಗೆ ಕಾಲೇಜ್ಗಳಿಗೆ ಅಡ್ಮಿಷನ್, ನಾಳೆ ದಿವಸ ಅವರು ಡಾಕ್ಟರ್ ಇಂಜಿನಿಯರ್ ಆಗ್ಬೇಕು ಅಂತಂದ್ರೆ ಸೀಟ್ ಸಿಗೋದು, ಸರ್ಕಾರಿ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ರಿಸರ್ವೇಶನ್ ಅಡಿಯಲ್ಲಿ ಅವ್ರ ಕೆಲಸ ಸಿಗೋದು. ನಿಮ್ಗೆ ಆಗ್ಲೇ ಹೇಳ್ದಂಗೆ ಲೋನ್ ಗಿನ್ ಅಪ್ಲೈ ಮಾಡಿದ್ರೆ ನೀವು ಮಾದಿಗರು ಅಂತಿದ್ರೆ ಮಾತ್ರ ನಿಮ್ಮ ಅಭಿವೃದ್ಧಿ ನಿಗಮದಿಂದ ನಿಮ್ಗೆ ದುಡ್ಡು ಸಿಗೋದು. ಸರ್ಟಿಫಿಕೇಟ್ ನೋಡ್ತಾರೆ, ನೀವು ಮಾದಿಗರಲ್ಲ, ನಮ್ಮ ಅಭಿವೃದ್ಧಿ ನಿಗಮದಲ್ಲಿ ನಿಮ್ಗೆ ಅವಕಾಶ ಎಲ್ಲ ಹೋಗಮ್ಮ ಬೇರೆ ಕಡೆಗೆ ಅಂತಾರೆ. ಬೇಕಾ ಹಂಗೆಲ್ಲ ಆಗ್ಬೇಕಾ? ನಿಮ್ಗೆ ತೊಂದರೆ ಆಗ್ಬೇಕಾ? ಆಮೇಲೆ ಸರಿ ಮಾಡ್ಸ್ಕೊಳಕ್ಕೆ ಕೋರ್ಟ್ ಹೋಗ್ಬೇಕಾಗ್ತದೆ, ನೀವು ಅಫಿಡವಿಟ್ ತಗೊಂಡು ಹೋಗ್ತೀರಾ? ಅಷ್ಟೆಲ್ಲ ಕಷ್ಟ ಬೀಳ್ತೀರಾ? ಮಾತಾಡ್ರಮ್ಮ, ನಾನೇನ್ ಭಾಷಣ ಮಾಡ್ತಾ ಇದ್ದೀನ, ನಿಮ್ಮ ಹತ್ರ ಮಾತಾಡ್ತಿಲ್ವಾ? ಆ ನಿಮ್ ಮನೆಗೆ ಏನಾದ್ರು ಬಂದು ಇಟಿಕ್ರ ಒಂಚೂರು ತಿನ್ನಕ್ಕೆ ಅಂತಂದ್ರೆ ಓಡೋಗ್ಬಿಡ್ತೀರಲ್ವಾ? ಆ ಮಾತಾಡ್ತೀರಾ ಇಲ್ವಾ? ಮಾತಾಡ್ಬೇಕು, ಮಾತಾಡಿ ಮಾತಾಡಿನೇ ಗೆಲ್ಬೇಕಾಗಿರೋದು. ನೀವು ಸುಮ್ಮನಿದ್ರೆ ಯಾವ ಇಷ್ಟ ಬಂದಂಗ್ ಬರ್ಕೊಂಡು ಹೋಗ್ತಾನೆ, ಆಮೇಲೆ ನಿಮ್ಗೆ ಲಾಸ್ ಆಗ್ತದೆ. ಹಂಗಾಗ್ಬಾರ್ದು. ಆಮೇಲೆ ಈ ಊರಲ್ಲಿರುವಂತ ವಿದ್ಯಾವಂತರು ಯಾರು? ಓದಿರೋರು ಯಾರು ಇಲ್ವಾ? ಕಾಲೇಜ್ಗೆ ಹೋಗೋರು ಒಬ್ರು ಇಲ್ವಾ? ಎತ್ರಿ ಮತ್ ಕೈನಾ. ಕಾಲೇಜ್ಗೆ ಹೋಗ್ತೀರಲ್ಲ, ಆ ಸಮೀಕ್ಷೆ ಬರ್ಕೊಳ್ಳೋರು ಬರ್ತಾರಲ್ವಾ, ಅವತ್ತೊಂದು ದಿವಸ ನಿಮ್ ಕೆಲ್ಸ ಇದ್ರು ಕಾಲೇಜ್ ಇದ್ರು ರಜೆ ಹಾಕ್ಬಿಡ್ಬೇಕು. ಅವತ್ತೊಂದು ದಿವಸ ಅವ್ರ ಜೊತೆಲಿದ್ದು ಪ್ರತಿ ಮನೆಗೂ ಜೊತೆ ಜೊತೆಲಿ ಹೋಗಿ ಯಾರ್ಯಾರ ಜಾತಿನ ಬರ್ಕತ್ತಾರೆ, ಕರೆಕ್ಟಾಗಿ ಬರ್ಕತ್ತಾ ಇದಾರ ಇಲ್ವಾ, ಸುಳ್ಳುಗಳು ಬರ್ಕತ್ತವ್ರ ಅಥವಾ ಪೆನ್ಸಿಲ್ ಅಲ್ಲಿ ಬರ್ಕತ್ತವ್ರ ಅಂತ ನೀವು ಚೆಕ್ ಮಾಡ್ಬೇಕು. ಚೆಕ್ ಮಾಡಿ ಇಡೀ ಊರಿನ ಎಲ್ಲರ ಜಾತಿ ನೀಟಾಗಿ ಬರ್ಸಿ ಕಳ್ಸದ ಮೇಲೆನೆ ನಿಮ್ ಮುಂದಿನ ಕೆಲಸ. ನಿಮ್ಗೆ ಇವತ್ತು ಬಹಳ ದೊಡ್ಡ ಜವಾಬ್ದಾರಿ ಜೀವನದಲ್ಲಿ, ಇದು ಮೊದಲನೇ ಸರಿ ಮಾಡ್ಬೇಕಾಗಿರೋ ಅವಕಾಶ. ಪದೇ ಪದೇ ಏನ್ ಮಾಡ್ಬೇಕಾಗಿಲ್ಲ ಇದು. ಆಮೇಲೆ ಹತ್ತು ವರ್ಷಕ್ಕೊಂದ್ಸಲಿ ಜಾತಿ ಜನಗಣತಿ ಬರ್ತದೆ, ಅವಾಗ ಮಾಡಿದ್ರಾಯ್ತು, ಒಳ ಮೀಸಲಾತಿ ಜಾರಿ ಆಗಿರ್ತದೆ, ಏನ್ ಸಮಸ್ಯೆ ಆಗಲ್ಲ ನಮ್ಗೆ. ಇದು ನಿಮ್ಮ ಜೀವನದಲ್ಲಿ ಮೂವತ್ತೈದು ವರ್ಷಗಳ ಹೋರಾಟದ ನಂತರ ಸಿಗ್ತಾ ಇರುವಂತ ಒಂದು ಫಲ. ಇದನ್ನ ಕೈ ಬಿಡಬಾರ್ದು ನೀವು, ಅರ್ಥ ಆಯ್ತಾ? ಯಾಕೆ ಗೊತ್ತಾ ನಿಮ್ಮನ್ನೇ ಕೇಳ್ತಾ ಇದ್ದೀನಿ ಅಂತ? ಇವರೆಲ್ಲ ಅವರಲ್ಲ, ಅವ್ರು ಬರ್ಕೊಳ್ಳುವಾಗ ಬರುವಾಗ ಇವ್ರ ಮನೇಲಿ ಇರಲ್ಲ, ಇವ್ರು ಇರ್ತಾರ ಇವ್ರ ಮನೇಲಿ ಇರ್ತಾರಮ್ಮ, ಎಲ್ಲೋಗಿರ್ತಾರೆ ಇವರೆಲ್ಲ? ನಿಜವಾಗ್ಲೂ ಕೆಲ್ಸಕ್ಕೆ ಹೋಗ್ತಾರ? ಪಿಕ್ಚರ್ ಗಿಚ್ಚರ್ಗೆ ಹೋಗಲ್ವಾ?
ಎಲ್ಲೆಲ್ಲ ಹೋಗಿರ್ತಾರೆ, ಕೆಲ್ಸಕ್ಕೋ ಕಾರ್ಯಕ್ಕೋ ಕಾಲೇಜ್ಗೋ ಏನಕ್ಕೋ ಓಡಾಡಕ್ ಹೋಗಿರ್ತಾರೆ. ಮನೇಲಿ ಇರೋದು ಯಾರು? ನೀವೇ. ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಇವ್ರ ಕಡೆ ತಿರುಗೂ ನೋಡ್ತಾ ಇಲ್ಲ ನಾನು, ಯಾಕಂದ್ರೆ ಇವ್ರಿಗೆ ಹೇಳೋ ಪ್ರಯೋಜನ ಇಲ್ಲ. ಮನೇಲಿರೋದು ನೀವಲ್ವಾ, ನೀವೇ ಬರ್ಸ್ಬೇಕಾಗಿರೋದು. ಹಂಗಾಗಿ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ಬೇಕು. ನೀವು ಮಾದಿಗ ಅಂತ ಬರ್ಸಿದ್ರೆ ಈ ಮಕ್ಳಿಗೆ ಅನುಕೂಲ ಆಯ್ತಲ್ಲ. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವರ್ಗೀಕರಣ ಮೀಸಲಾತಿ ಹೋರಾಟಕ್ಕೆ, ವರ್ಗೀಕರಣ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.